ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 40ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣನು ತನ್ನ ನಗರವಾದ ಲಂಕೆಯ ರಕ್ಷಣೆಗಾಗಿ ಮಾಡಿದ ಬಲವತ್ತರವಾದಂತಹ ವ್ಯೂಹ ರಚನೆಯನ್ನು ತಿಳಿದವನಾಗಿ ವಿಭೀಷಣನು ಅದನ್ನು ಶ್ರೀರಾಮನಿಗೆ ತಿಳಿಸುತ್ತಾನೆ. ಶ್ರೀರಾಮನು ಅದಕ್ಕೆ ಪ್ರತಿಯಾಗಿ ಪ್ರತಿವ್ಯೂಹವನ್ನು ರಚಿಸುತ್ತಾ ಯಾವ ಯಾವ ದ್ವಾರಗಳಲ್ಲಿ, ಅಂದರೆ ದಕ್ಷಿಣ ದ್ವಾರದಿಂದ ಅಂಗದನು, ಪೂರ್ವ ದ್ವಾರದಿಂದ ನೀಲನು, ಪಶ್ಚಿಮ ದ್ವಾರದಿಂದ ಹನುಮಂತನು, ಉತ್ತರದ ದ್ವಾರದಲ್ಲಿ ಸ್ವತಃ ತಾನೇ ನಿಂತು ಆ ಲಂಕೆಯನ್ನು ಮುತ್ತುವುದಾಗಿ ಆ ಎಲ್ಲ ವಾನರ ವೀರರನ್ನು ಕೂಡ ನಿಯಮಿತ ಸ್ಥಳಗಳಲ್ಲಿ ನಿಯೋಜಿಸಿ, ತದನಂತರದಲ್ಲಿ ತಾನು ಎಲ್ಲ ವಾನರ ವೀರರೊಂದಿಗೆಯೂ ಹಾಗೂ ಸುಭೀಷಣನೊಂದಿಗೂ ಸುವೇಲಗಿರಿಯನ್ನು ಹತ್ತುತ್ತಾನೆ. ಸುವೇಲಗಿರಿಯಲ್ಲಿ ಕುಳಿತು ಅಲ್ಲಿಂದಲೇ ಶತ್ರು ನಗರವಾದಂತಹ ಲಂಕೆಯನ್ನು, ಆ ಶತ್ರುವಾದ ರಾವಣನನ್ನು ತನ್ನ ಕಣ್ಗಾವಲಿನಲ್ಲಿ ಇರಿಸಿಕೊಂಡು ನೇರವಾಗಿ ಆ ಲಂಕೆಯನ್ನೇ ನಿರೀಕ್ಷಿಸುತ್ತಾ ಆ ಲಂಕೆಯ ವಿವಿಧ ಅಂದರೆ ಲಂಕೆಯಲ್ಲಿರುವಂತಹ ರಸ್ತೆಗಳು, ಲಂಕೆಯಲ್ಲಿರುವ ವಿವಿಧ ಭವನಗಳು, ಆ ಲಂಕೆಯ ಸಂಪೂರ್ಣ ಸೊಬಗನ್ನು ಮನಸ್ಸಿಗೆ ತುಂಬಿಕೊಳ್ಳುತ್ತಾ ಮಾರನೆಯ ದಿನದ ಯುದ್ಧಕ್ಕಾಗಿ ಆತ ಯೋಚಿಸುತ್ತಿರುವನು. ತಥೋ ರಾಮಸ್ಸುವೇಲಾಗ್ರಂ ಯೋಜನದ್ವಯಮಂಡಲಂ ಉಪಾರೋಹತ್ಸ ಸುಗ್ರೀವೋ ಹರಿಯೋಥೈ ಸಮನ್ವಿತಃ. ಅನಂತರ ವಾನರ ಸೇನಾಪತಿಗಳಿಂದ ಕೂಡಿದ ಸುಗ್ರೀವನೊಂದಿಗೆ ಶ್ರೀರಾಮನು 2 ಯೋಜನ ವಿಸ್ತಾರವಾದ ಸುವೇಲ ಪರ್ವತ ಶಿಖರವನ್ನು ಹತ್ತಿದನು. ಸ್ಥಿತ್ವಾ ಮುಹೂರ್ತಂ ತತ್ರೈವ ದಿಶೋ ದಶ ವಿಲೋಕಯನ್ ತ್ರಿಕೂಟ ಶಿಖರೇ ರಮ್ಯೇ ನಿರ್ಮಿತಾಂ ವಿಶ್ವಕರ್ಮಣಾ ದದರ್ಶ ಲಂಕಾಂ ಸುನ್ಯಸ್ತಾಂ ರಮ್ಯಕಾನನ ಶೋಭಿತಾಂ. ಅಲ್ಲಿ ಮುಹೂರ್ತ ಕಾಲ ನಿಂತು ಶ್ರೀರಾಮನು ಎಲ್ಲ ದಿಕ್ಕುಗಳನ್ನು ಅವಲೋಕಿಸುತ್ತಾ ತ್ರಿಕೂಟ ಪರ್ವತದ ಶಿಖರದ ಮೇಲೆ ನೆಲೆಸಿದ ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟ ಮನೋಹರ ಕಾಮನೆಗಳಿಂದ ಶೋಭಿಸುತ್ತಿರುವ ಸುಂದರ ಲಂಕಾಪುರಿಯನ್ನು ನೋಡಿದನು. ತಸ್ಯ ಗೋಪುರ ಶೃಂಗಸ್ಥಂ ರಾಕ್ಷಸೇಂದ್ರಂ ದುರಾಸದಂ ಶ್ವೇತಚಾಮರ ಪರ್ಯಂಕಂ ವಿಜಯ ಪ್ರಶೋಭಿತಂ ರಕ್ತಚಂದನ ಸಂಲಿಪ್ತಂ ರತ್ನಾಭರಣಭೂಷಿತಂ. ಆಗ ಲಂಕಾಪಟ್ಟಣದ ಗೋಪುರದ ತುದಿಯಲ್ಲಿ ಕುಳಿತಿದ್ದ ದುರ್ಜಯ ರಾವಣನು ಕಂಡುಬಂದನು. ಅವನ ಇಕ್ಕಲಗಳಲ್ಲಿ ಬಿಳಿಯ ಚಾಮರವನ್ನು ಬೀಸುತ್ತಿದ್ದರು. ತಲೆಯ ಮೇಲೆ ಶ್ವೇತಛತ್ರ ಶೋಭಿಸುತ್ತಿತ್ತು. ರಾವಣನ ಶರೀರ ಕೆಂಪಾದ ಆಭರಣಗಳಿಂದ ಅಲಂಕೃತವಾಗಿ ರಕ್ತ ಚಂದನದಿಂದ ಚರ್ಚಿತವಾಗಿತ್ತು. ನೀಲಜೀಮೂತ ಸಂಕಾಶಂ ಹೇಮ ಸಂಭಾದಿತಾಂಬರಂ ಐರಾವತ ವಿಷಾಣಾಗ್ರೈರುತ್ಕೃಷ್ಟ ಉತ್ಕೃಷ್ಟಕಿಣವೃಕ್ಷಸಂ. ಅವನು ಕಪ್ಪಾದ ಮೋಡದಂತೆ ಕಾಣುತ್ತಿದ್ದನು. ಚಿನ್ನದ ಜರತಾರಿ ವಸ್ತ್ರಗಳನ್ನು ಧರಿಸಿದ್ದನು. ಐರಾವತದ ದಾಡೆಗಳಿಂದ ಆದ ಏಟಿನ ಚಿಹ್ನೆ ಎದೆಯ ಮೇಲೆ ಕಾಣುತ್ತಿತ್ತು. ಶಶಲೋಹಿತ ರಾಗೇಣ ಸಂವೀತಂ ರಕ್ತವಾಸಸ ಸಂಧ್ಯಾತಪೇನ ಸಂಛನ್ನಂ ಮೇಘರಾಶಿಮಿವಾಂಬರೇ. ಮೊಲದ ರಕ್ತದಂತೆ ಕೆಂಪಾದ ವಸ್ತ್ರಗಳನ್ನು ಹೊತ್ತುಕೊಂಡು ಅವನು ಆಕಾಶದಲ್ಲಿನ ಸಂಧ್ಯಾಕಾಲದ ಕೆಂಪಾದ ಮೋಡಗಳಂತೆ ಕಂಡುಬರುತ್ತಿದ್ದನು. ಪಶ್ಯತಾಂ ವಾನರೇಂದ್ರಾಣಾಂ ರಾಘವಸ್ಯಾಪಿ ಪಶ್ಯತಃ ದರ್ಶನಾದ್ರಾಕ್ಷಸೇಂದ್ರಸ್ಯ ಸುಗ್ರೀವಃ ಸಹಸೋತ್ಥಿತಃ. ಮುಖ್ಯ ಮುಖ್ಯ ವಾನರರ ಹಾಗೂ ಶ್ರೀ ರಘುನಾಥನ ದೃಷ್ಟಿಯು ಎದುರಿಗಿದ್ದ ರಾವಣನ ಮೇಲೆ ಬೀಳುತ್ತಲೇ ಸುಗ್ರೀವನು ಸಟ್ಟನೆ ಎದ್ದು ನಿಂತನು. ಕ್ರೋಧ ವೇಗೇನ ಸಂಯುಕ್ತ ಸತ್ವೇನ ಚ ಬಲೇನ ಚ ಅಚಲಾಗ್ರಾಧಥೋತ್ಥಾಯ ಪಪ್ಲುವೇ ಗೋಪುರಸ್ಥಲೇ. ಅವನು ಕ್ರೋಧಗೊಂಡು ಶಾರೀರಿಕ ಹಾಗೂ ಮಾನಸಿಕ ಬಲದಿಂದ ಪ್ರೇರಿತನಾಗಿ ಸುವೇಲ ಪರ್ವತದಿಂದ ರಾವಣನು ಕುಳಿತಿದ್ದ ಗೋಪುರಕ್ಕೆ ನೆಗೆದನು. ಸ್ಥಿತ್ವಾ ಮುಹೂರ್ತಂ ಸಂಪ್ರೇಕ್ಷ್ಯ ನಿರ್ಭಯೇನಾಂತರಾತ್ಮನಾ ತೃಣೀಕೃತ್ಯ ತದ್ರಕ್ತೋಬ್ರವೀತ್ ಪರುಷ ಪರುಷಂ ವಚಃ. ಅವನು ಅಲ್ಲಿ ನಿಂತುಕೊಂಡು ಸ್ವಲ್ಪ ಹೊತ್ತು ರಾವಣನನ್ನು ನೋಡುತ್ತಲೇ ಇದ್ದ. ಮತ್ತೆ ನಿರ್ಭಯವಾಗಿ ಆ ರಾಕ್ಷಸರು ತೃಣದಂತೆ ತಿಳಿದು ಕಠೋರವಾಗಿ ಸುಗ್ರೀವನು ಮಾತನಾಡಿದನು. ಲೋಕನಾಥಸ್ಯ ರಾಮಸ್ಯ ಸಖಾ ದಾಸೋಸ್ಮಿ ರಾಕ್ಷಸ ನ ಮಯಾ ಮೋಕ್ಷಸೇದ್ಯತ್ವಂ ಪಾರ್ಥಿವೇಂದ್ರಸ್ಯ ತೇಜಸ. ರಾಕ್ಷಸನೇ, ನಾನು ಲೋಕನಾಥ ಭಗವಾನ್ ಶ್ರೀರಾಮನ ಸಖನೂ ದಾಸನೂ ಆಗಿದ್ದೇನೆ. ಮಹಾರಾಜ ಶ್ರೀರಾಮನ ತೇಜದಿಂದ ಇಂದು ನೀನು ನನ್ನ ಕೈಯಿಂದ ತಪ್ಪಿಸಿಕೊಳ್ಳಲಾರೆ. ಇತ್ಯುಕ್ತ್ವಾ ಸಹಸೋತ್ಥಾಯ ಪಪ್ಲುವೇ ತಸ್ಯ ಚೋಪರಿ ಆಕೃಷ್ಯ ಮುಕುಟಂ ಚಿತ್ರಂ ಪಾತಯಾಮಾಸ ತದ್ಭುವಿ. ಹೀಗೆ ಹೇಳಿ ಅವನು ತತ್ಕ್ಷಣ ನೆಗೆದು ರಾವಣನ ಮೇಲೆ ಹಾರಿ ಅವನ ವಿಚಿತ್ರ ಕಿರೀಟಗಳನ್ನು ಸೆಳೆದು ಅವನನ್ನು ನೆಲಕ್ಕೆ ಕೆಡಹಿದನು. ಸುಗ್ರೀವನಿಗೆ ಈ ಹಿಂದಿನಿಂದಲೂ ಕೂಡ ಕೆಲವರು ಲಕ್ಷ್ಮಣನ ಭಯದಿಂದಾಗಿಯೇ ಸುಗ್ರೀವನು ಯುದ್ಧಕ್ಕೆ ಬಂದಿರುವನೆಂದು ಆಡಿಕೊಳ್ಳುತ್ತಿದ್ದರು. ಬಹುಶಃ ವಾನರರಲ್ಲಿಯೂ ಕೂಡ ಯಾರಾದರೂ ಹೀಗೆ ಮಾತನಾಡಿದ್ದಿರಬಹುದು. ಇಲ್ಲದೆ ಹೋದರೂ, ಯಾರು ಮಾತನಾಡದೆ ಹೋದರೂ ಕೂಡ ಸುಗ್ರೀವನಲ್ಲಿ ಆ ಒಂದು ಅಳುಕು ಇತ್ತು. ಶ್ರೀರಾಮಚಂದ್ರನು ತನಗೆ ಮಾಡಿರುವ ಸಹಾಯಕ್ಕೆ, ವಾಲಿಯನ್ನು ಕೊಂದು ರಾಜ್ಯವನ್ನು ತನಗೆ ಕೊಡಿಸಿರುವ ಸಹಾಯಕ್ಕೆ ಪ್ರತಿಯಾಗಿ ತಕ್ಷಣವೇ ನಾನು ಕಾರ್ಯೋನ್ಮುಖನಾಗದೇ ಇದ್ದುದು ಒಳಗೆ ಆ ಸುಗ್ರೀವನಿಗೆ ಮನಸ್ಸಿನಲ್ಲಿ ಕುಟುಕುತ್ತಲೇ ಇದ್ದಿರಬಹುದು. ಆ ಗಾಯದ ಮೇಲೆ ಬರ ಎಳೆದಂತೆ ರಾವಣನು ಶುಕನನ್ನು ಆ ಸುಗ್ರೀವನೊಡನೆ ಮಾತನಾಡಲು ಕಳುಹಿಸಿ, ಶ್ರೀರಾಮನಿಂದ ದೂರವಾಗಿ ಬಿಡು, ನಾನು ನಿನ್ನ ಮಿತ್ರನು, ನಾನು ನಿನ್ನ ಸ್ನೇಹಿತನು ಎಂದು ಹೇಳಿದ್ದು ಆ ರಾವಣನ ಮೇಲೆ ಇನ್ನಷ್ಟು ಸಿಟ್ಟು ಕೆರಳಲು ಕಾರಣವಾಗಿತ್ತು. ಅದೇ ಕಾರಣದಿಂದ ಅವೆಲ್ಲವೂ ಒಂದುಗೂಡಿಕೊಂಡು ಇಂದು ಆ ರಾವಣನನ್ನು ದೂರದಿಂದ ನೋಡಿದರೂ ಕೂಡ ಕ್ರೋಧ ಉಕ್ಕಿ ಬಂದಿರಬೇಕು ಸುಗ್ರೀವನಿಗೆ. ಆ ಕಾರಣದಿಂದಲೇ ನೇರವಾಗಿ ಏನಾಗಬಹುದು ಮುಂದೆ ಎಂಬುದರ ಯೋಚನೆಯನ್ನು ಮಾಡದೆ ನೇರವಾಗಿ ಆ ರಾವಣನ ನಗರಿಯಾದ ಲಂಕೆಯ ಮಧ್ಯದಲ್ಲಿದ್ದ ಆತನ ಅರಮನೆಯ ಉಪ್ಪರಿಗೆಗೆ ಹಾರಿದವನೇ ಅಲ್ಲಿದ್ದಂತಹ ರಾವಣನನ್ನು ತಿರಸ್ಕಾರ ದೃಷ್ಟಿಯಿಂದ ನೋಡುತ್ತಾ ಆತನನ್ನು ಎಳೆದು ಕೆಳಗೆ ಹಾಕಿ ಕಿರೀಟವನ್ನು ಕೆಳಗೆ ಬೀಳಿಸುತ್ತಾನೆ. ಸಮೀಕ್ಷ್ಯ ತೂರ್ಣಮಾಯಾಂತ ಬಭಾಷೆ ತನ್ನಿಶಾಚರಃ ಸುಗ್ರೀವಸ್ತ್ವಂ ಪರೋಕ್ಷಂ ಮೇ ಹೀನಗ್ರೀವೋ ಭವಿಷ್ಯಸಿ. ಇವನು ಹೀಗೆ ತೀವ್ರಗತಿಯಿಂದ ತನ್ನ ಮೇಲೆ ಆಕ್ರಮಣ ಮಾಡಿದುದನ್ನು ನೋಡಿ ರಾವಣನು ಕೇಳಿದನು, ಎಲ್ಲವೋ ನೀನು ನನ್ನ ಎದುರಿಗೆ ಬರುವ ತನಕ ಸುಗ್ರೀವ ಅಂದರೆ ಸುಂದರ ಕಂಠವುಳ್ಳವನಾಗಿದ್ದೆ, ಈಗ ನೀನು ನಿನ್ನ ಈ ಕಂಠರಹಿತನಾಗುವೆ. ಇತ್ಯೋಕ್ತ್ವತ್ಥಾಯ ತಂ ಕ್ಷಿಪ್ರಂ ಬಾಹುಭ್ಯಾಮಾಕ್ಷಿಪತ್ತಲೆ ತಂದು ವತ್ಸ ಸಮುತ್ಥಾಯ ಬಾಹುಭ್ಯಾಮಾಕ್ಷಿಪದ್ಧರಿ. ಹೀಗೆ ಹೇಳಿ ರಾವಣನು ತನ್ನೆರಡೂ ಭುಜಗಳಿಂದ ಅವನನ್ನು ಎತ್ತಿ ನೆಲಕ್ಕೆ ಅಪ್ಪಳಿಸಿದನು. ಮತ್ತೆ ವಾನರ ರಾಜ ಸುಗ್ರೀವನು ಚೆಂಡಿನಂತೆ ಪುಟಿದು ರಾವಣನನ್ನು ಎರಡೂ ಭುಜಗಳಿಂದ ಎತ್ತಿ ನೆಲಕ್ಕೆ ಜೋರಾಗಿ ಒಗೆದನು. ಪರಸ್ಪರಂ ಸ್ವೇದ ವಿದಿಗ್ಧಗಾತ್ರೌ ಪರಸ್ಪರಂ ಚೋಣಿತ ರಕ್ತದೇಹೌ ಪರಸ್ಪರಂ ಶ್ಲಿಷ್ಟ ನಿರುದ್ಧ ಚೇಷ್ಟೌ ಪರಸ್ಪರಂ ಶಾಲ್ಮಲಿ ಕಿಂಶುಕಾವಿವ. ಮತ್ತೆ ಅವರಿಬ್ಬರು ಪರಸ್ಪರ ದ್ವಂದ್ವ ಯುದ್ಧಕ್ಕೆ ತೊಡಗಿದರು. ಇಬ್ಬರ ಶರೀರಗಳು ಬೆವರಿನಿಂದ ಹಾಗೂ ರಕ್ತದಿಂದ ತೊಯ್ದು ಹೋಯಿತು. ಒಬ್ಬರನ್ನೊಬ್ಬರು ಬಾಚಿ ತಬ್ಬಿಕೊಂಡಾಗ ಆ ಬಿಗಿತದಿಂದ ಇಬ್ಬರು ನಿಶ್ಚೇಷ್ಟಿತರಂತಾದರು. ಆಗ ಆ ರಾಕ್ಷಸ ವಾನರರು ಬೂರುಗದ ಮತ್ತು ಮುತ್ತುಗದ ಮರಗಳಂತೆ ಕಾಣುತ್ತಿದ್ದರು. ಮುಷ್ಟಿಪ್ರಹಾರೈಶ್ಚ ತಲಪ್ರಹಾರೈರಥತ್ನಿ ಭರತ್ನಿಘಾತೈಶ್ಚ ಕರಾಗ್ರಘಾತೈಃ ತೌ ಚಕ್ರತುರ್ಯದ್ಧ ಮಸಹ್ಯರೂಪಂ ಮಹಾಬಲೌ ವಾನರ ರಾಕ್ಷಸೇಂದ್ರೌ. ರಾಕ್ಷಸ ರಾಜ ಮತ್ತು ವಾನರ ರಾಜರಿಬ್ಬರು ಮಹಾಬಲಿಷ್ಠರಾಗಿದ್ದರು. ಮುಷ್ಟಿಗಳ ಗುದ್ದಾಟದಿಂದಲೂ ಅಂಗೈಗಳ ಪ್ರಹಾರಗಳಿಂದಲೂ ಮೊಣಕೈಗಳ ತಿವಿತದಿಂದಲೂ ಉಗುರುಗಳ ಪರಚುವಿಕೆಯಿಂದಲೂ ಸಾಮಾನ್ಯರಿಂದ ಸಹಿಸಲಾಗದ ಘೋರ ಯುದ್ಧವನ್ನು ಮಾಡುತ್ತಿದ್ದರು. ಹತ್ವಾ ನಿಯುದ್ಧಂ ಸಮುಗ್ರವೇಗೌ ಕಾಲಂ ಚಿರಂ ಗೋಪುರ ವೇದಿ ಮಧ್ಯೆ ಉತ್ಕ್ಷಿಪ್ಯ ಚೋತ್ಕ್ಷಿಪ್ಯ ಮನಂ ವಿನಮ್ಯ ದೇಹೌ ಪಾದಕ್ರಮಾದ್ ಗೋಪುರ ವೇದಿ ಲಗ್ನೌ. ಭಯಂಕರ ವೇಗವಂತರಾದ ಆ ಇಬ್ಬರು ವೀರರು ಗೋಪುರದ ಜಗಲಿಯ ಮೇಲೆ ಬಹಳ ಹೊತ್ತಿನವರೆಗೆ ಮಲ್ಲಯುದ್ಧವನ್ನು ಮಾಡುತ್ತಾ ಪದೇ ಪದೇ ಒಬ್ಬರನ್ನೊಬ್ಬರು ಬಗ್ಗಿಸುತ್ತಾ ತಳ್ಳುತ್ತಾ ಕಾಲುಗಳಿಂದ ಅನೇಕ ಪಟ್ಟುಗಳನ್ನು ಪ್ರಯೋಗಿಸುತ್ತಾ ಆ ಜಗಲಿಯಿಂದ ಸರಿಯುತ್ತಿದ್ದರು. ಅನ್ಯೋನ್ಯಮಾಪೀಡ್ಯ ವಿಲಗ್ನ ದೇಹೌ ತೌ ಪೇತತು ಸಾಲ ನಿಖಾತ ಮಧ್ಯೆ ಉತ್ಪೇತುರ್ಭೂಮಿತಲಂ ಸ್ಪೃಶಂತೌ ಸ್ಥಿತ್ವಾ ಮುಹೂರ್ತಂ ತ್ವಭಿನಿಶ್ವಸಂತೌ. ಒಬ್ಬರು ಮತ್ತೊಬ್ಬರನ್ನು ತಳ್ಳಿಕೊಂಡು ಹೋಗುವಾಗ ಆ ಇಬ್ಬರು ಯೋಧರು ಕೋಟೆ ಮತ್ತು ಕಂದಕದ ನಡುವೆ ಬಿದ್ದು ಬಿಟ್ಟರು. ಕ್ಷಣಕಾಲ ಭೂಮಿಯ ಮೇಲೆ ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಮರುಕ್ಷಣದಲ್ಲಿ ಎದ್ದು ನಿಂತರು. ಆಲಿಂಗ್ಯ ಚಾಲಿಂಗ್ಯ ಚ ಬಾಹುಯುಕ್ತೈ ಸಂಯೋಜಯಾಮಾಸ ತುರಾಹವೇತೌ ಸಂರಂಭ ಶಿಕ್ಷಾ ಬಲ ಸಂಪ್ರಯುಕ್ತೌ ಸುಚೇರತು ಸಂಪ್ರತಿ ಯುದ್ಧ ಮಾರ್ಗೈಃ. ಮತ್ತೆ ಅವರು ತೋಳುಗಳೆಂಬ ಪಾಶದಿಂದ ಒಬ್ಬರು ಮತ್ತೊಬ್ಬರನ್ನು ಪುನಃ ಪುನಃ ಬಿಗಿಯಾಗಿ ಬಿಗಿಯುತ್ತಿದ್ದರು. ಇಬ್ಬರು ಕ್ರೋಧಿಗಳು, ಮಲ್ಲ ಯುದ್ಧದ ಶಿಕ್ಷಣದಲ್ಲಿ ಪರಿಣಿತರಾಗಿದ್ದು ಶರೀರ ಬಲದಿಂದ ಸಂಪನ್ನರಾಗಿದ್ದರು. ಇದರಿಂದ ಆ ಯುದ್ಧ ಸ್ಥಳದಲ್ಲಿ ಮಲ್ಲ ಯುದ್ಧದ ಅನೇಕ ವರಸೆಗಳನ್ನು ತೋರುತ್ತಾ ಸುತ್ತಲೂ ಸುತ್ತುತ್ತಿದ್ದರು. ಸುಗ್ರೀವನಿಗೆ ಆ ರಾವಣನು ಶುಕನನ್ನು ತನ್ನೊಡನೆ ಮಾತನಾಡಲು ಕಳುಹಿಸಿ ರಾಮನಿಂದ ತನ್ನನ್ನು ಬೇರೆ ಮಾಡಲು ಪ್ರಯತ್ನಿಸಿದನೆಂಬ ಅದೆಷ್ಟು ಕೋಪವಿತ್ತು, ಅಷ್ಟೇ ಪ್ರಕಾರವಾಗಿ ರಾವಣನಿಗೂ ಕೂಡ ಈ ರಾಮನು ತಾನು ಏನೋ ಎಂದುಕೊಂಡಿದ್ದರೆ ಸಮುದ್ರವನ್ನೇ ದಾಟಿ ಇಷ್ಟು ದೊಡ್ಡ ವಾನರ ಸೇನೆಯನ್ನು ತೆಗೆದುಕೊಂಡು ಬಂದು ತನ್ನ ಎಲ್ಲ ಸಂಗಡಿಗರ ಮುಂದೆ ತನಗೆ ಅಪಮಾನವಾಗುವಂತೆ ಮಾಡುತ್ತಿರುವನಲ್ಲ. ಹೆಣ್ಣಾದ ಸೀತೆಯನ್ನು ಬಿಟ್ಟುಕೊಡಲು ರಾವಣನು ಸಿದ್ಧನಿಲ್ಲ. ಹೆಣ್ಣಾದವಳನ್ನು ಬಿಟ್ಟುಕೊಟ್ಟರೆ ಆಗ ಆತ ತಲೆತಗ್ಗಿಸುವಂತಹ ಸ್ಥಿತಿಯಾಗುತ್ತದೆ. ಮೊದಲಿನಿಂದಲೂ ಆತ ಕದ್ದು ತಂದನೆಂದು ಎಲ್ಲರೂ ಆತನನ್ನು ಅಪಮಾನ ಮಾಡುತ್ತಾರೆ. ಅದನ್ನೂ ಆ ಅಪಮಾನವನ್ನು ಸಹಿಸಲು ಸಿದ್ಧನಿಲ್ಲ. ಇನ್ನೊಂದೆಡೆ ರಾಮನೆದುರು ಹೋರಾಡುವಷ್ಟು ಪರಾಕ್ರಮವಾಗಲಿ ಅಷ್ಟೊಂದು ಸೈನ್ಯ ಬಲವಾಗಲಿ ಎರಡೂ ಇಲ್ಲ. ಆ ಎಲ್ಲ ಕೋಪಗಳನ್ನು ಆ ಇಬ್ಬರು ಸುಗ್ರೀವ ರಾವಣರು ಒಬ್ಬರ ಮೇಲೊಬ್ಬರು ಹಾಕುತ್ತಿರುವರು. ಶಾರ್ದೂಲ ಸಿಂಹ ವಿವಜಾತ ದಂಷ್ಟ್ರೌ ಗಜೇಂದ್ರ ಪೋತ ವಿವ ಸಂಪ್ರಯುಕ್ತೌ ಸಂಹತ್ಯ ಸಂವೇದ್ಯ ಚತೌ ಕರಾಭ್ಯಾಂ ತೌ ಪೇತು ತೇತು ತುರ್ವೈರ್ಯುಗಪದ್ಧರಾಯಾಂ. ಹೊಸದಾಗಿ ಹಲ್ಲು ಮೂಡಿದ ಸಿಂಹ ಶಾರ್ದೂಲಗಳ ಮರಿಗಳು ಪರಸ್ಪರ ಕಾದಾಡುತ್ತಿದ್ದಂತೆ ಆನೆಯ ಮರಿಗಳಂತೆ ಆ ಇಬ್ಬರು ವೀರರು ತಮ್ಮ ಎದೆಗಳಿಂದ ಒಬ್ಬರು ಮತ್ತೊಬ್ಬರನ್ನು ತಳ್ಳುತ್ತಾ ಕೈಗಳಿಂದ ಪ್ರಹರಿಸುತ್ತಾ ಒಟ್ಟಿಗೆ ನೆಲಕ್ಕೆ ಬಿದ್ದು ಬಿಟ್ಟರು. ಉದ್ಯಮ್ಯ ಚಾನೋನ್ಯಮಧಿಕ್ಷಿಪಂತೌ ಸಂಚಕ್ರಮಾತೆ ಬಹುಯುದ್ಧ ಮಾರ್ಗೇ ವ್ಯಾಯಾಮ ಶಿಕ್ಷಾ ಬಲ ಸಂಪ್ರಯುಕ್ತೌ ಕ್ರಮಂ ನತೌ ಜಗ್ಮತುರಾತು ವೀರೌ. ಇಬ್ಬರು ವ್ಯಾಯಾಮ ಮಾಡಿದ ತರುಣರಾಗಿದ್ದರು. ಮಲ್ಲ ಯುದ್ಧದಲ್ಲಿ ನಿಷ್ಣಾತರಾಗಿದ್ದು ಮಹಾಬಲಿಷ್ಠರಾಗಿದ್ದರು. ಆದ್ದರಿಂದ ಯುದ್ಧದ ವಿಜಯಕ್ಕಾಗಿ ಇಬ್ಬರು ಹೋರಾಡುತ್ತಿದ್ದರು. ಪರಸ್ಪರವಾಗಿ ಒಬ್ಬರು ಮತ್ತೊಬ್ಬರನ್ನು ಆಕ್ಷೇಪಿಸುತ್ತಾ ಮಲ್ಲ ಯುದ್ಧದ ವರಸೆಗಳಿಂದ ಅಲ್ಲಿಂದಿಲ್ಲಿಗೆ ಸಂಚರಿಸುತ್ತಿದ್ದರು. ಆ ವೀರರಿಬ್ಬರಿಗೂ ಆಯಾಸವೆಂಬುದೇ ಆಗುತ್ತಿರಲಿಲ್ಲ. ಬಾಹುತ್ತಮೈರ್ವಾರಣವಾರಣಾಭೈ ನಿರ್ವಾರಯಂತೌ ಪರಿವಾರಣಾಭೌ ಚಿರೇಣ ಕಾಲೇನ ಭೃಶಂ ಪ್ರಯುದ್ಧೌ ಪ್ರಯುದ್ಧೌ ಸಂಚೇರತುರ್ಮಂಡಲ ಮಾರ್ಗಮಾತು. ಮತ್ತ ಗಜಗಳಂತಿರುವ ಸುಗ್ರೀವ ಮತ್ತು ರಾವಣರು ಗಜರಾಜನ ಶುಕ ದಂಡ ಶುಂಠ ದಂಡದಂತೆ ಇರುವ ಬಲಿಷ್ಠ ಬಾಹುಗಳಿಂದ ಒಬ್ಬರು ಮತ್ತೊಬ್ಬರ ಪಟ್ಟುಗಳನ್ನು ತಪ್ಪಿಸಿಕೊಳ್ಳುತ್ತಾ ಬಹಳ ಸಮಯದವರೆಗೆ ಆವೇಶಪೂರ್ಣವಾಗಿ ಯುದ್ಧ ಮಾಡುತ್ತಾ ಬೇಗ ಬೇಗನೆ ಮಂಡಲಾಕಾರವಾಗಿ ಚಲಿಸುತ್ತಿದ್ದರು. ತೌ ಪರಸ್ಪರಮಾಸಾದ್ಯ ಯತ್ಮನ್ಯೋನ್ಯಸೂದನೆ ಮಾರ್ಜಾರಾವಿವ ಭಕ್ತಾರ್ಥೆ ವತಸ್ಥಾತೆ ಮುಹುರ್ಮುಹುಃ. ಒಬ್ಬರು ಮತ್ತೊಬ್ಬರನ್ನು ಹಿಡಿದು ಪ್ರಹರಿಸಲು ಪ್ರಯತ್ನಿಸುತ್ತಿದ್ದರು. ತಿಂಡಿಗಾಗಿ ಗುರುಗುಟ್ಟುತ್ತಾ ಎದುರು ಬದರಾಗಿ ನಿಂತ ಎರಡು ಬೆಕ್ಕುಗಳಂತೆ ರಾವಣ ಸುಗ್ರೀವರು ಪರಸ್ಪರವಾಗಿ ಕೆಡವಿ ಕೆಳಕ್ಕೆ ಬೀಳಿಸಲು ಕಾಯುತ್ತಾ ನಿಂತಿದ್ದರು. ಮಂಡಲಾನಿ ವಿಚಿತ್ರಾಣಿ ಸ್ಥಾನಾನಿ ವಿವಿಧಾನಿ ಚ ಗೋಮೂತ್ರಕಾಣಿ ಚಿತ್ರಾಣಿ ಗತ ಪ್ರತ್ಯಾಗತಾನಿ ಚ. ವಿಚಿತ್ರ ಮಂಡಲ ಮತ್ತು ಬಗೆ ಬಗೆಯ ಸ್ಥಾನಗಳನ್ನು ಪ್ರದರ್ಶಿಸುತ್ತಾ ಗೋಮೂತ್ರದ ರೇಖೆಯಂತೆ ಅಂಕುಡೊಂಕಾದ ಗತಿಯಿಂದ ಸಂಚರಿಸುತ್ತಾ ವಿಚಿತ್ರ ಗತಿಯಿಂದ ಕೆಲವೊಮ್ಮೆ ಮುಂದೆ ಕೆಲವೊಮ್ಮೆ ಹಿಂದೆ ಸರಿಯುತ್ತಿದ್ದರು. ತಿರಸ್ತೀನ ಗತಾನ್ಯೇವ ತಥಾ ವಕ್ರಗತಾನಿ ಚ ಪರಮೋಕ್ತಂ ಪ್ರಹಾರಾಣಂ ಭರ್ಜನಂ ಪರಿಧಾವನಂ. ಅಭಿದ್ರವಣಮಾಪ್ಲಾವಮವಸ್ಥಾನಂ ಸವಿಗ್ರಹಂ ಪರಾವೃತ್ತಮಪಾವೃತ್ತಮಪದ್ರುತಮವಪ್ಲುತಂ ಉಪನ್ಯಸ್ತಮಪನ್ಯಸ್ತಂ ಯುದ್ಧ ಮಾರ್ಗ ವಿಶಾರದೌ ತೌ ವಿಚೇರತುರನ್ಯೋನ್ಯಂ ವಾನರೇಂದ್ರಶ್ಚ ರಾವಣಃ. ಅವರು ಕೆಲವೊಮ್ಮೆ ಅಡ್ಡವಾಗಿ ಚಲಿಸಿದರೆ ಕೆಲವೊಮ್ಮೆ ಓರೆಯಾಗಿ ಎಡಕ್ಕೆ ಬಲಕ್ಕೆ ತಿರುಗುತ್ತಿದ್ದರು. ಕೆಲವೊಮ್ಮೆ ತನ್ನ ಸ್ಥಾನದಿಂದ ಸರಿದು ಶತ್ರುವಿನ ಏಟನ್ನು ಹುಸಿಯಾಗಿಸುತ್ತಿದ್ದರು. ಕೆಲವೊಮ್ಮೆ ಸ್ವತಃ ಪಟ್ಟುಗಳನ್ನು ಪ್ರಯೋಗಿಸಿ ಶತ್ರುವಿನ ಆಕ್ರಮಣದಿಂದ ತಪ್ಪಿಸಿಕೊಳ್ಳುತ್ತಿದ್ದರು. ಕೆಲವೊಮ್ಮೆ ಒಬ್ಬನು ನಿಂತಿದ್ದರೆ ಮತ್ತೊಬ್ಬನು ಸುತ್ತಲೂ ಓಡುತ್ತಿದ್ದನು. ಕೆಲವೊಮ್ಮೆ ಇಬ್ಬರು ಓಡಿ ಪರಸ್ಪರ ಎದುರು ಬದುರಾಗಿ ಆಕ್ರಮಣ ಮಾಡುತ್ತಿದ್ದರು. ಕೆಲವೊಮ್ಮೆ ಬಾಗಿ ಕಪ್ಪೆಯಂತೆ ನಿಧಾನವಾಗಿ ನೆಗೆಯುತ್ತಿದ್ದರು. ಕೆಲವೊಮ್ಮೆ ಒಂದೇ ಜಾಗದಲ್ಲಿ ನಿಂತು ಕಾದಾಡುತ್ತಿದ್ದರು. ಕೆಲವೊಮ್ಮೆ ಹಿಂದೆ ಸರಿದು ತಕ್ಷಣ ಎದುರು ಬಂದು ನಿಲ್ಲುತ್ತಿದ್ದರು.
ಕೆಲವೊಮ್ಮೆ ಶತ್ರುವನ್ನು ಹಿಡಿಯಲು ತನ್ನ ಶರೀರವನ್ನು ಕುಗ್ಗಿಸಿ ಅಥವಾ ಬಾಗಿಸಿ ಅವನೆಡೆಗೆ ಓಡುತ್ತಿದ್ದರು. ಕೆಲವೊಮ್ಮೆ ಪ್ರತಿದ್ವಂದ್ವಿಯ ಮೇಲೆ ಕಾಲಿನಿಂದ ಪ್ರಹರಿಸಲು ಮುಖ ತಗ್ಗಿಸಿಕೊಂಡು ಅವನ ಮೇಲೆ ಆಕ್ರಮಣ ಮಾಡುತ್ತಿದ್ದರು. ಕೆಲವೊಮ್ಮೆ ಶತ್ರುವಿನ ಭುಜವನ್ನು ಹಿಡಿಯಲು ತನ್ನ ಭುಜಗಳನ್ನು ಚಾಚುತ್ತಿದ್ದರು ಹಾಗೂ ಶತ್ರುವಿನ ಹಿಡಿತವನ್ನು ತಪ್ಪಿಸಿಕೊಳ್ಳಲು ತಮ್ಮ ಬಾಹುಗಳನ್ನು ಹಿಂದಕ್ಕೆ ಸೆಳೆದುಕೊಳ್ಳುತ್ತಿದ್ದರು. ಹೀಗೆ ಮಲ್ಲಯುದ್ಧ ಕಲೆಯಲ್ಲಿ ಪರಮ ಪ್ರವೀಣ ವಾನರ ರಾಜ ಸುಗ್ರೀವ ಮತ್ತು ರಾವಣನು ಒಬ್ಬರು ಮತ್ತೊಬ್ಬರಿಗೆ ಆಘಾತ ಮಾಡುತ್ತಾ ಮಂಡಲಾಕಾರವಾಗಿ ಸಂಚರಿಸುತ್ತಿದ್ದರು. ಏತಸ್ಮಿನ್ನಂತರೇ ರಕ್ಷೋ ಮಾಯಾ ಬಲಮಥಾತ್ಮನಃ ಆರಬ್ಧಸ್ಮುಪಸಂಪೇದೆ ಜ್ಞಾತ್ವಾ ತಂ ವಾನರಾಧಿಪಃ ಉತ್ಪಪಾತ ತದಾಕಾಶಂ ಜಿತಕಾಶೀ ಜಿತಕ್ಲಮಃ ರಾವಣಸ್ಥಿತ ಏವಾತ್ರ ಹರಿರಾಜೇನ ವಂಚಿತಃ. ಇಷ್ಟರಲ್ಲಿ ರಾಕ್ಷಸ ರಾವಣನು ತನ್ನ ಮಾಯಾಶಕ್ತಿಯನ್ನು ಉಪಯೋಗಿಸಲು ಯೋಚಿಸಿದನು. ವಾನರ ರಾಜನು ಅದನ್ನು ಗ್ರಹಿಸಿ ಕೂಡಲೇ ಆಕಾಶಕ್ಕೆ ನೆಗೆದನು. ಅವನು ವಿಜಯೋಲ್ಲಾಸದಿಂದ ಶೋಭಿಸುತ್ತಾ ಬಳಲಿಕೆಯನ್ನು ಗೆದ್ದಿದ್ದನು. ವಾನರ ರಾಜನು ರಾವಣನಿಗೆ ಸೆಡ್ಡು ಹೊಡೆದು ಹೊರಟು ಹೋದನು. ರಾವಣನು ನಿಂತು ನೋಡುತ್ತಲೇ ಎದ್ದು ಬಿಟ್ಟನು. ಏಕೆಂದರೆ ರಾಜನಾದವನ ಕಿರೀಟವನ್ನು ಕೆಳಗೆ ಬೀಳಿಸುವುದೆಂದರೆ ಆತನಿಗೆ ಅಪಮಾನ ಮಾಡಿದಂತೆ, ಆತನನ್ನು ಸೋಲಿಸಿದಂತೆ. ಆ ಕಾರಣದಿಂದಾಗಿ ಸುಗ್ರೀವನು ವಿಜಯೋತ್ಸಾಹದಿಂದ ಆಕಾಶಕ್ಕೆ ನೆಗೆಯುತ್ತಾನೆ. ಅತ ಹರಿವರನ್ನಾಥ ಪ್ರಾಪ್ತ ಸಂಗ್ರಾಮ ಅತ ಹರಿಹರವರನ್ನಾಥ ಪ್ರಾಪ್ತ ಸಂಗ್ರಾಮ ಕೀರ್ತಿರ್ನಿಶಚರಪತಿಮಾಜೌ ಯೋಜಯಿತ್ವಾ ಶ್ರಮೇಣ ಗಗನಮತಿ ವಿಶಾಲಂ ಲಂಘಯಿತ್ವಾರ್ಕಸೂನು ಹರಿಗಣ ಮಧ್ಯೆ ರಾಮ ಪಾರ್ಶ್ವಂ ಜಗಾಮ. ಸಂಗ್ರಾಮದಲ್ಲಿ ಕೀರ್ತಿ ಪಡೆದ ವಾನರ ರಾಜ ಸೂರ್ಯಪುತ್ರ ಸುಗ್ರೀವನು ರಾವಣನನ್ನು ಯುದ್ಧದಲ್ಲಿ ಗಾಯಪಡಿಸಿ ಗಾರುಬಡಿಸಿ ಆಕಾಶ ಮಾರ್ಗದಲ್ಲಿ ನೆಗೆದು ವಾನರ ಸೇನೆಯ ನಡುವೆ ಶ್ರೀರಾಮನ ಬಳಿಗೆ ಬಂದನು. ಇತಿ ಸಸವಿತ್ರ ಸೋನುಸ್ತತ್ಕರ್ಮ ಕೃತ್ವಾ ಪವನಗತಿರನೀಕಂ ಪ್ರಾವಿಶತ್ ಸಂಪ್ರಹೃಷ್ಟಃ ರಘುವರ ನೃಪಸೂನೋರ್ವರ್ಧಯನ್ ಯುದ್ಧ ಹರ್ಷಂ ತರುಮೃಗಗಣಮುಕ್ತೈ ಪೂಜ್ಯಮಾನೋ ಹರೀಂದ್ರಃ. ಹೀಗೆ ಅಲ್ಲಿ ಅದ್ಭುತ ಕರ್ಮವನ್ನು ಮಾಡಿ ವಾಯುವಿನಂತೆ ಶೀಘ್ರಗಾಮಿ ಸುಗ್ರೀವನು ದಶರಥನಂದನ ಶ್ರೀರಾಮನ ಯುದ್ಧೋತ್ಸಾಹವನ್ನು ಹೆಚ್ಚಿಸುತ್ತಾ ಉತ್ಸಾಹದಿಂದ ವಾನರ ಸೈನ್ಯವನ್ನು ಪ್ರವೇಶಿಸಿದನು. ಆಗ ಮುಖ್ಯ ಮುಖ್ಯ ವಾನರರು ವಾನರ ರಾಜನನ್ನು ಅಭಿನಂದಿಸಿದರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 40ನೆಯ ಸರ್ಗ ಪೂರ್ಣವಾಯಿತು. ಈ ರೀತಿಯಾಗಿ ಸುಗ್ರೀವನು ರಾವಣನ ಮೇಲೆ ತನಗಿದ್ದಂತಹ ಕೋಪ ಯಾವ ಕಾರಣದಿಂದಾಗಿ ಒಂದು ಹಂತದಲ್ಲಿ ಇನ್ನೇನು ರಾಮನ ಅವಕೃಪೆಗೇ ಪಾತ್ರನಾಗಿ ಬಿಟ್ಟನೇನೋ ಎಂಬಂತಹ ಸ್ಥಿತಿಯನ್ನು ತಲುಪಿದ್ದ ಸುಗ್ರೀವನು ತನ್ನ ಸಂಪೂರ್ಣವಾದಂತಹ ಸ್ನೇಹವನ್ನು, ಶ್ರೀರಾಮನಲ್ಲಿ ಇದ್ದಂತಹ ತನಗಿದ್ದ ಭಕ್ತಿ, ಶ್ರದ್ಧೆ, ಸ್ನೇಹಗಳನ್ನು ವ್ಯಕ್ತಪಡಿಸಲು ಇದೊಂದು ಅದ್ಭುತ ಅವಕಾಶವಾಯಿತು. ಇನ್ನು ಯುದ್ಧದ ಘೋಷಣೆಯಾಗಿಲ್ಲ. ತನ್ನ ಕೋಪವನ್ನು ಹೊರಹಾಕಲು ಆತ ನೇರವಾಗಿ ಲಂಕೆಯ ನಡುವಿಗೆ ಧುಮುಕಿ ಉಪ್ಪರಿಗೆಯಲ್ಲಿ ಕುಳಿತು ಹೊರಗಿನ ರಕ್ಷಣೆಗಳನ್ನು, ಸೈನ್ಯವನ್ನು ನಿರೀಕ್ಷಿಸುತ್ತಿದ್ದ ರಾವಣನಿಗೆ ಸವಾಲೆಸೆದು ಆತನನ್ನು ಮಲ್ಲಯುದ್ಧದಲ್ಲಿ ಕೆಳಕ್ಕೆ ಬೀಳಿಸಿ ಸುಗ್ರೀವನು ಕೂಡಲೇ ಆತ ಮಾಯಾಯುದ್ಧವನ್ನು ಆರಂಭಿಸಿ ಅದರಿಂದ ತನಗೆ ತೊಂದರೆಯಾಗುವ ಮುನ್ನವೇ, ಏಕೆಂದರೆ ರಾಜನಾದುದರಿಂದ ಆತನಿಗೆ ಏನಾದರೂ ತೊಂದರೆಯಾದರೆ ಇಡೀ ಸೈನ್ಯವು ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತದೆ. ಹಾಗೇನಾದರೂ ಆಗುವ ಮುನ್ನವೇ ಅಲ್ಲಿಂದ ಹಾರಿ ಪುನಃ ಶ್ರೀರಾಮನ ಬಳಿಗೆ ಸೇರುತ್ತಾನೆ. ಯೋಗ್ಯನಾದ ವೀರನು ಮಾತ್ರವೇ ಇಂತಹ ಧೈರ್ಯ ಸಾಹಸಗಳನ್ನು ಕೈಗೊಳ್ಳುತ್ತಾನೆ. ಏಕೆಂದರೆ ಕ್ಲುಪ್ತ ಸಮಯದಲ್ಲಿ ಅತಿ ಕ್ಲುಪ್ತವಾಗಿ ಎದುರಾಳಿಯನ್ನು ಹೊಡೆದು ಬೀಳಿಸಿ ಕೂಡಲೇ ತನಗೆ ತೊಂದರೆಯಾಗುವುದಕ್ಕೆ ಮುನ್ನವೇ ಸುರಕ್ಷಿತ ಸ್ಥಾನವನ್ನು ಸೇರಿಕೊಳ್ಳಲು ಅಪಾರವಾದ ಪರಾಕ್ರಮ, ಧೈರ್ಯವಿರಬೇಕು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.